ನನ್ನ ಹೆಸರು ಗಂಗಾಧರ್ ಅಂತ, ಬಳ್ಳಾರಿಯಿಂದ. ಗಂಗಮ್ಮ ಅಂತ. ಈಗ 51 ಪ್ರೆಸೆಂಟು. ಬಾಯಲ್ಲಿ ಒಂದು ಗಡ್ಡೆ ಆದಂಗೆ ಆದಿತ್ತು, ಗುಳ್ಳೆ. ಆ ಗುಳ್ಳೆ ಎದಕ್ಕೆ ಬಂದಿದೆ ಅಂತ ನಾವು ಹಾಸ್ಪಿಟ್ಲಿಗೆ ಹೋದ್ವಿ. ಅವ್ರು ನೋಡಿದ್ರು. ನೋಡಿ ಅವ್ರಿಗೇನು ಸ್ವಲ್ಪ ಡೌಟ್ ಬಂದು, ನೀವು ದೊಡ್ಡ ಹಾಸ್ಪಿಟ್ಲ್ ಜಿಲ್ಲಾ ಆಸ್ಪತ್ರೆಗೆ ಹೋಗ್ರಿ ಅಂತ ಕನ್ಫರ್ಮೇಷನ್ ಮಾಡಿದ್ರು. ಬಯೋಪ್ಸಿ ಬಂದಮೇಲೆ ಕನ್ಫರ್ಮೇಷನ್ ಮಾಡಿದ್ರು. ಅದು ನೆಕ್ ಆ್ಯಂಡ್ ಹೆಡ್ ಕ್ಯಾನ್ಸರು, ಅದು ಇತ್ತು, ಟೊಬಾಕೋಯಿಂದ ಬಂದಿದೆ ಅಂತ ಹೇಳಿದರು. ಗೊತ್ತಾಯಿತು. ಅಲ್ಲಿ ಒಂದು 20 ಡೇಸ್ ನೋಡ್ತೀವಿ, ಸ್ವಲ್ಪ ರಿಸಲ್ಟ್ ಏನು ಅಷ್ಟು ಅನಿಸಿಲ್ಲ. ನಾವು ಇಲ್ಲಿ ಬಂದು ಒಂದು 20 ಡೇಸ್ ಎಲ್ಲ ರಿಪೋರ್ಟ್ಸ್ ಎಲ್ಲ ಮಾಡಿದ್ಮೇಲೆ ಸರ್ಜರಿ ಮಾಡ್ತೀವಿ ಅಂದರು. ಸರ್ಜರಿ ನಮಗೇನೋ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಅನಿಸ್ತು. ಅದಕ್ಕೆ ನೋಡಿದ್ರೆ ನಮ್ಮ ಫ್ರೆಂಡ್ ಒಬ್ಬರು ನಿಮ್ಮ ಹಾಸ್ಪಿಟ್ಲು ಸಜೆಸ್ಟ್ ಮಾಡಿದ್ರು, ಪುನರ್ಜನ್ ಅಂತ. ಎದ್ದು ಓಡಾಡ್ತಾರೆ, ಚೆನ್ನಾಗಿದ್ದಾರೆ ಅವರು, ಫಿಸಿಕಲಿ ಬೇಸ್ ಆ್ಯಕ್ಟಿವ್ ಇದ್ದಾರೆ. ಹಂಗಂತೇಳಿ ನಮಗೇನು ಅಷ್ಟು ನೋವು ಅನಿಸ್ತಿಲ್ಲ. ಹೋಗ್ತಾ ಹೋಗ್ತಾ ಹೆಂಗಾಗುತ್ತೋ ಗೊತ್ತಿಲ್ಲ. ಮೇ ಬಿ ಜಾಸ್ತಿ ಆಗಬಾರ್ದು ಅಂತೇಳಿ ನಿಮ್ಮ ಹಾಸ್ಪಿಟ್ಲಿಗೆ ಬಂದು ಕನ್ಸಲ್ಟ್ ಆಗಿರೋದು.